ಹಾಯ್ ಹೆಲೋ ನಮಸ್ತೆ ವೀಕ್ಷಕರೇ, indupetskannada ಚಾನಲ್ಗೆ ಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಬಟನ್ನ ಆನ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ ವಿಡಿಯೋ ಕಡೆ ಹೋಗೋಣ. ರಿಚ್ ಕಲರ್ golden retriever ಮರಿ ಮಾರಾಟಕ್ಕಿದೆ. ಇದರ ಏಜ್ ಬಂದು ಫೋರ್ಟಿ ಏಯ್ಟ್ ಡೇಸ್ ಇದು. ಇದರ ಪ್ರೈಸ್ ಬಂದು ನಿಮಗೆ ಹನ್ನೆರಡು ಸಾವಿರ. ವ್ಯಾಕ್ಸಿನ್ ಎಲ್ಲ ಕಂಪ್ಲೀಟ್ ಆಗಿದೆ. ಟ್ರಾನ್ಸ್ಪೋರ್ಟೇಷನ್ ಆಲ್ ಓವರ್ ಕರ್ನಾಟಕ ಇದೆ. ಮರಿ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನಿಮಗೆ ಪ್ರೈಸ್ ಬಂದು ಹನ್ನೆರಡು ಸಾವಿರ ಹೇಳಿದ್ದಾರೆ. ಟ್ರಾನ್ಸ್ಪೋರ್ಟೇಷನು ಎಕ್ಸ್ಟ್ರಾ ಇರುತ್ತೆ. ಮರಿ ಬೇಕಾದವರು ಕೊನೆಯಲ್ಲಿ ನಮ್ಮ ಚಾನಲ್ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಮರಿ ಡೀಟೇಲ್ಸ್ ಎಲ್ಲ ಅದರಲ್ಲೇ ಕಳಿಸ್ತೀವಿ. ಹಾಗೆ shihtzu ಜಾತಿಯ ನಾಯಿ ಮರಿಗಳು ಮಾರಾಟಕ್ಕಿದೆ. ಮರಿಗಳಲ್ಲಿ ಈ ಎಲ್ಲ ಗಂಡು ಮರಿನೇ ಇದೆ. ಮರಿಗಳ ಏಜ್ ಬಂದು ಮೂವತ್ತ್ಮೂರು ದಿನ ಹಾಗೂ ಮರಿ ಪ್ರೈಸ್ ಬಂದು ನಿಮಗೆ ಎಂಟು ಸಾವಿರಕ್ಕೆ ಸಿಗ್ತಾ ಇದೆ. ಮರಿ ಬೇಕಾದವರು ಕೊನೆಯ ನಂಬರ್ ಕೊಡ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಹಾಗೂ ಇದರ ಫಾದರ್ ಮದರ್ ಫೋಟೋ ಕೂಡ ನಿಮಗೆ ವಾಟ್ಸಪ್ಪಲ್ಲಿ ಕಳಿಸ್ತೀವಿ. ಹಾಗೆ ಲ್ಯಾಬ್ರಡಾರ್ ಜಾತಿಯ ಒಂದು ಗಂಡು ನಾಯಿ ಮರಿ ಮಾರಾಟಕ್ಕಿದೆ. ಇದರ ಬೆಲೆ ಬಂದು ನಿಮಗೆ ಕೇವಲ ಒಂಬತ್ತು ಸಾವಿರಕ್ಕೆ ಸಿಗ್ತಾ ಇದೆ. ತುಂಬ ಕ್ವಾಲಿಟಿಲಿರೋ ಮರಿ ಇದು. ಎಲ್ಲ ಮರಿಗಳ ಡೀಟೇಲ್ಸು ಮತ್ತು ಇವುಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಮ್ಮ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.